ಕೆಕೆಆರ್ ತಂಡವನ್ನ ಮೂರನೇ ಬಾರಿ ಚಾಂಪಿಯನ್ ಮಾಡಿದಂತ ಗೌತಮ್ ಗಂಭೀರ್ಗೆ ಟೀಮ್ ಇಂಡಿಯಾ ಕೋಚ್ ಪಟ್ಟ ಒಲಿದು ಬರುವಂತಹ ಸಾಧ್ಯತೆ ಹೆಚ್ಚಿದೆ. ಗಂಭೀರ್ ಯಾಕೆ, ಯಾವ ಲೆಕ್ಕಾಚಾರದಲ್ಲಿ ಅಂತ ತೋರಿಸ್ತೀವಿ ನೋಡಿ.
ಟೀಮ್ India ಮುಖ್ಯ ಕೋಚ್ ಆಗಿ ಗಂಭೀರ್ ಫಿಕ್ಸ್. ಇದು ನೋಡಿ, ಕಿಂಗ್ ಖಾನ್ ಶಾರುಖ್ ಖಾನ್ ಗೌತಮ್ ಗಂಭೀರ್ಗೆ ಸಿಹಿಮುತ್ತು ನೀಡ್ತಿರುವ ಸುಂದರ ಫೋಟೋಗಳಿವು. ಕೋಲ್ಕತ್ತಾ ತಂಡವನ್ನ ಮೂರನೇ ಬಾರಿ ಚಾಂಪಿಯನ್ ಮಾಡಿದ ರಿಯಲ್ ಕಿಂಗ್ Gautam Gambhir. ಇಂತಹ ಚಾಣಾಕ್ಷ ಕೋಚ್ ಗಂಭೀರ್ಗೆ ಈಗ ಟೀಮ್ India ಮುಖ್ಯ ಕೋಚ್ ಹುದ್ದೆ ಒಲಿದು ಬರುವ ಸಾಧ್ಯತೆ ಇದೆ. ಹೌದು, ಮುಂದಿನ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯ ಬಳಿಕ ರಾಹುಲ್ ದ್ರಾವಿಡ್ ಅವರ ಭಾರತ ತಂಡದ ಹೆಡ್ ಕೋಚ್ ಅವಧಿ ಅಂತ್ಯವಾಗಲಿದೆ. ಈ ಹಿನ್ನೆಲೆಯಲ್ಲಿ ಬಿಸಿಸಿಐ ಹೆಡ್ ಕೋಚ್ ಸ್ಥಾನಕ್ಕೆ ಅರ್ಜಿಗಳನ್ನ ಆಹ್ವಾನಿಸಿತ್ತು. ಅದರಂತೆ Kolkata Knight Riders mentor Gautam Gambhir ಅವರು ಟೀಮ್ India ಹೆಡ್ ಕೋಚ್ ಸ್ಥಾನದ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಬಿಸಿಸಿಐ ಮತ್ತು ಗಂಭೀರ್ ನಡುವೆ ಒಪ್ಪಂದ ನಡೆದಿದ್ಯಾ? ಐಪಿಎಲ್ ಫ್ರಾಂಚೈಸಿಯ ಮಾಲೀಕರೊಬ್ಬರು ಬಿಸಿಸಿಐ
ಮೆಲ್ವಿನ್ ಲಿವಿಸ್ ಹಂದಿ ಸಾಕಾಣಿಕೆ ಮಾಡಿ ವರ್ಷಕ್ಕೆ ಒಂದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಧಿಕಾರಿಗಳೊಂದಿಗೆ ಆತ್ಮೀಯರಾಗಿದ್ದಾರೆ. ಭಾರತ ತಂಡಕ್ಕೆ ಹೆಡ್ ಕೋಚ್ ಆಗುವ ಸಂಬಂಧ ಬಿಸಿಸಿಐ ಹಾಗೂ Gautam Gambhir ನಡುವೆ ಒಪ್ಪಂದವಾಗಿದೆ. ಇನ್ನೇನು ಅಧಿಕೃತವಾಗಿ ಪ್ರಕಟಿಸುವುದು ಮಾತ್ರ ಬಾಕಿ ಇದೆ ಎಂದು ತಿಳಿಸಿದ್ದಾರೆ ಅಂತ ವರದಿಯಾಗಿದೆ. ದ್ರಾವಿಡ್ರ ಸ್ಥಾನ ತುಂಬಲು ಉತ್ಸುಕನಾಗಿದ್ದೇನೆಂದು Gautam Gambhir ಅವರು ತಮ್ಮ ಆತ್ಮೀಯ ಸ್ನೇಹಿತರ ಬಳಿ ಹೇಳಿಕೊಂಡಿದ್ದಾರೆ ಎನ್ನಲಾಗಿದೆ. ಕೋಚ್ ಆಗಿ ಕೋಲ್ಕತ್ತಾ ತಂಡವನ್ನ ಗೆಲ್ಲಿಸಿಕೊಟ್ಟ ಗಂಭೀರ್. ಗೌತಿ ನಾಯಕತ್ವದಲ್ಲಿ ಎರಡನೇ ಬಾರಿ ಕೆಕೆಆರ್ ಚಾಂಪಿಯನ್. ಈ ಬಾರಿಯ ಐಪಿಎಲ್ ಟೂರ್ನಿಯಲ್ಲಿ ಕೆಕೆಆರ್ ತಂಡ ಟ್ರೋಫಿ ಎತ್ತಿ ಹಿಡಿದಿದೆ ಅಂದ್ರೆ ಅದರ ಕ್ರೆಡಿಟ್ ಕೋಚ್ ಗೌತಮ್ ಗಂಭೀರ್ಗೆ ಸಲ್ಲಬೇಕು. ಎರಡ್ ಸಾವಿರದ ಹನ್ನೆರಡು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೆಕೆಆರ್ ಟ್ರೋಫಿ ಗೆದ್ದಿದ್ದು ಕ್ಯಾಪ್ಟನ್ ಗೌತಮ್ ಗಂಭೀರ್ರಿಂದ. ಇಂತಹ ದಿಗ್ಗಜ ಕ್ರಿಕೆಟಿಗನಿಗೆ ಈಗ ಟೀಮ್ ಇಂಡಿಯಾ ಕೋಚ್ ಹುದ್ದೆ ಒಲಿದು ಬರುತ್ತಿದೆ. Rajesh, sports bureau, T V nine.